ಓಂ ಶಾಂತಿ. ನಮಸ್ಕಾರ ಅನ್ನಂದಿರೆ ಅಕ್ಕಂದಿರೆ. ಇವತ್ತು 13ನೇ ಫೆಬ್ರವರಿ 2026ರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಇಂದಿನ ಮುರಳಿಯಲ್ಲಿ ಬಾಬಾರವರು ನಮ್ಮ Gupta Purushartha ಮತ್ತು ಅದರಿಂದ ಸಿಗುವ ವಿಶ್ವದ ರಾಜ್ಯಭಾಗ್ಯದ ಬಗ್ಗೆ ಸುಂದರವಾದ ಮಾರ್ಗದರ್ಶನ ನೀಡಿದ್ದಾರೆ. ನಮ್ಮ ಜೀವನವು ಹೊರಗಿನ ಆಡಂಬರದಿಂದ ಮುಕ್ತವಾಗಿ ಒಳಗಿನ ನಶೆಯಲ್ಲಿ ಹೇಗೆ ಇರಬೇಕು ಎಂಬುದನ್ನು ತಿಳಿಸಿದ್ದಾರೆ. ವಿಶೇಷವಾಗಿ ಅಂತಿಮ ಸಮಯದಲ್ಲಿ ಸಂಕಲ್ಪ ಸಿದ್ಧಿಯ ಮೂಲಕ ಸೇವೆ ಮಾಡುವುದು ಹೇಗೆ, ಸಹಜಯೋಗಿ ಜೀವನದ ಮಹತ್ವವೇನು ಮತ್ತು ಸಂಘಟನೆಯಲ್ಲಿ ಏಕತೆಯ ಶಕ್ತಿಯನ್ನು ಹೇಗೆ ಹೆಚ್ಚಿಸಿಕೊಳ್ಳುವುದು ಎಂಬುದರ ಬಗ್ಗೆ ಇವತ್ತು ನಾವು ಆಳವಾಗಿ ಮಂಥನ ಮಾಡಲಿದ್ದೇವೆ.
ಹೌದು, ಈ Gupta Purushartha ಅನ್ನೋ ಶಬ್ದ ಇದೆಯಲ್ಲ, ಕೇಳಿದ ತಕ್ಷಣ ಮನಸ್ಸಿಗೆ ಒಂದು ರೀತಿ ಕುತೂಹಲ ಮೂಡುತ್ತೆ.
ಹೌದು.
ಅಂದ್ರೆ ಜಗತ್ತಿನಲ್ಲಿ ಎಲ್ಲರೂ ತಮ್ಮ ಸಾಧನೆಗಳನ್ನು, ತಮ್ಮ ಪರಿಶ್ರಮವನ್ನು ತೋರಿಸಿಕೊಳ್ಳಲು ಬಯಸ್ತಾರೆ ಅಲ್ವಾ?
ಖಂಡಿತ, ಎಲ್ರಿಗೂ ಪ್ರದರ್ಶನ ಮಾಡಬೇಕು.
ಆದರೆ ಇಲ್ಲಿ ಅತ್ಯಂತ ಶ್ರೇಷ್ಠವಾದ ರಾಜ್ಯಭಾಗ್ಯಕ್ಕಾಗಿ ಮಾಡುವ ಪುರುಷಾರ್ಥವೇ ಗುಪ್ತವಾಗಿರಬೇಕು ಅಂತ ಹೇಳಲಾಗ್ತಿದೆ. ಇದು ಒಂದು ರೀತಿ ವಿರೋಧಾಭಾಸದಂತೆ ಕಾಣಿಸುತ್ತೆ.
ಮುರಳಿಯ ಸಾರದಲ್ಲೇ ಅಡಗಿದೆ. ಬಾಬಾರವರು ಹೇಳ್ತಾರೆ, ಮಧುರ ಮಕ್ಕಳೇ, ಇಲ್ಲಿ ನಿಮ್ಮದೆಲ್ಲವೂ ಗುಪ್ತವಾಗಿದೆ. ಆದ್ದರಿಂದ ನೀವು ಯಾವುದೇ ಆಡಂಬರ ಮಾಡಬಾರದು, ತಮ್ಮ ಹೊಸ ರಾಜಧಾನಿಯ ನಶೆಯಲ್ಲಿರಬೇಕಾಗಿದೆ.
ಇಲ್ಲಿ ಗುಪ್ತವಾಗಿದೆ ಮತ್ತು ಆಡಂಬರ ಮಾಡಬಾರದು ಅನ್ನೋ ಮಾತುಗಳು ಅವು ನೇರವಾಗಿ ಸಂಬಂಧಪಟ್ಟಿವೆ ಅಂತ ಅನಿಸುತ್ತೆ.
ಹೌದು, ಒಂದಕ್ಕೊಂದು ಕನೆಕ್ಟೆಡ್.
ಅಂದ್ರೆ ನಮ್ಮ ಗುರಿ, ನಮ್ಮ ರಾಜ್ಯ, ನಮ್ಮ ಶ್ರೇಷ್ಠ ಪದವಿ ಎಲ್ಲವೂ ಈಗ ಭವಿಷ್ಯದ ಗರ್ಭದಲ್ಲಿ ಅಡಗಿದೆ. ಅದು ಹೊರಗಿನ ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಸರಿ.
ಹಾಗಿದ್ದ ಮೇಲೆ ನಾವು ವರ್ತಮಾನದಲ್ಲಿ ಬಾಹ್ಯ ಆಡಂಬರ, ಫ್ಯಾಷನ್ ಅಥವಾ ವೈಭವದ ಪ್ರದರ್ಶನ ಮಾಡುವುದರಲ್ಲಿ ಅರ್ಥವೇ ಇಲ್ಲ ಅಲ್ವಾ?
ಖಂಡಿತ ಇಲ್ಲ. ಹೇಗೆ ಅಂದ್ರೆ, ಒಂದು ದೊಡ್ಡ ಅರಮನೆ ಕಟ್ಟುವಾಗ ಮೊದಲು ಅಡಿಪಾಯ ಹಾಕ್ತಾರೆ.
ಅಡಿಪಾಯ.
ಆ ಅಡಿಪಾಯತೆ ಯಾರೂ ಬಣ್ಣ ಬಳಿಯುವುದಿಲ್ಲ. ನಿಜವಾದ ಸೌಂದರ್ಯ ಇರುವುದು ಕಟ್ಟಡ ಪೂರ್ಣಗೊಂಡಾಗ.
ಬಹಳ ಸುಂದರವಾದ ಹೋಲಿಕೆ. ಅಡಿಪಾಯ ಎಷ್ಟು ಗಟ್ಟಿಯಾಗಿರುತ್ತದೋ ಅರಮನೆ ಅಷ್ಟು ಭವ್ಯವಾಗಿರುತ್ತೆ.
ಹೌದು, ನಮ್ಮ ಈ ಆಂತರಿಕ ಗುಪ್ತ ಪುರುಷಾರ್ಥವೇ ಆ ಅಡಿಪಾಯ.
ಓಹೋ.
ಹೊರಗಿನ ಆಡಂಬರದ ಬದಲು ನಾನು ಭವಿಷ್ಯದ ವಿಶ್ವದ ಮಾಲೀಕ ಎಂಬ ಆಂತರಿಕ ನಶೆ, ಆ ಗೌರವ ಇರಬೇಕು. ಆ ನಶೆಯೇ ನಮ್ಮ ಸರಳತೆಗೆ ಶಕ್ತಿ ತುಂಬುತ್ತೆ.
ಸರಿ.
ಇದೇ ವಿಷಯವನ್ನ ಇಂದಿನ ಪ್ರಶ್ನೋತ್ತರ ಇನ್ನೂ ಸ್ಪಷ್ಟಪಡಿಸುತ್ತೆ.
ಹೌದು, ದೈವಿಕ ಪ್ರಶ್ನೆ ಉತ್ತರವನ್ನು ಓದಿ.
ಪ್ರಶ್ನೆ: ಶ್ರೇಷ್ಠ ಧರ್ಮ ಹಾಗೂ ದೈವಿ ಕರ್ಮದ ಸ್ಥಾಪನೆಗಾಗಿ ನೀವು ಮಕ್ಕಳು ಯಾವ ಪರಿಶ್ರಮ ಪಡುತ್ತೀರಿ?
ಉತ್ತರ: ನೀವೀಗ ಪಂಚವಿಕಾರಗಳನ್ನು ಬಿಡುವ ಪರಿಶ್ರಮ ಪಡುತ್ತೀರಿ. ಏಕೆಂದರೆ ಈ ವಿಕಾರಗಳೇ ಎಲ್ಲರನ್ನೂ ಭ್ರಷ್ಟರನ್ನಾಗಿ ಮಾಡಿದೆ. ನಿಮಗೆ ತಿಳಿದಿದೆ, ಈ ಸಮಯದಲ್ಲಿ ಎಲ್ಲರೂ ದೈವೀ ಧರ್ಮ ಮತ್ತು ಕರ್ಮದಿಂದ ಭ್ರಷ್ಟರಾಗಿದ್ದಾರೆ. ತಂದೆಯೇ ಶ್ರೀಮತವನ್ನು ಕೊಟ್ಟು ಶ್ರೇಷ್ಠ ಧರ್ಮ ಮತ್ತು ಶ್ರೇಷ್ಠ ದೈವೀ ಕರ್ಮದ ಸ್ಥಾಪನೆ ಮಾಡುತ್ತಾರೆ. ನೀವು ಶ್ರೀಮತದಂತೆ ನಡೆದು ತಂದೆಯ ನೆನಪಿನಿಂದ ವಿಕಾರಗಳ ಮೇಲೆ ವಿಜಯ ಪಡೆಯುತ್ತೀರಿ. ವಿದ್ಯೆಯಿಂದ ತಮಗೆ ತಾವು ರಾಜ್ಯ ತಿಲಕವನ್ನು ಇಟ್ಟುಕೊಳ್ಳುತ್ತೀರಿ.
ಇಲ್ಲಿ ಒಂದು ಅದ್ಭುತವಾದ ಕಲ್ಪನೆ ಇದೆ. ಸಾಮಾನ್ಯವಾಗಿ ರಾಜ್ಯ ತಿಲಕ ಅಂದ್ರೆ ಯುದ್ಧದಲ್ಲಿ ಗೆದ್ದ ರಾಜನಿಗೆ ಬೇರೆಯವರು ಇಡ್ತಾರೆ.
ಹೌದು, ಪಟ್ಟಾಭಿಷೇಕ ಮಾಡುತ್ತಾರೆ.
ಆದರೆ ಇಲ್ಲಿ ನಾವು ನಮ್ಮ ಆಂತರಿಕ ಶತ್ರುಗಳಾದ 5 ವಿಕಾರಗಳನ್ನು ಗೆದ್ದಾಗ ನಮಗೆ ನಾವೇ ರಾಜ್ಯ ತಿಲಕವನ್ನು ಇಟ್ಟುಕೊಳ್ತೇವೆ ಅಂತ ಹೇಳಲಾಗ್ತಿದೆ.
ಹೌದು, ಸ್ವಯಂಗೆ ಸ್ವಯಂ.
ಅಂದ್ರೆ ನಮ್ಮ ವಿಜಯ ಮತ್ತು ನಮ್ಮ ಪದವಿ ಎರಡೂ ನಮ್ಮ ಸ್ವಪುರುಷಾರ್ಥದ ಮೇಲೆ ನಿಂತಿದೆ. ಇದು ಹೊರಗಿನ ಯುದ್ಧವೇ ಅಲ್ಲ, ಸಂಪೂರ್ಣವಾಗಿ ಒಳಗಿನ ಪರಿವರ್ತನೆಯೇ ಯುದ್ಧ.
ಹೌದು, ಮತ್ತು ಈ ಯುದ್ಧದಲ್ಲಿ ಗೆಲ್ಲಲು ಇರುವ ಮುಖ್ಯ ಅಸ್ತ್ರವೇ ನೆನಪು. ಮುರಳಿಯಲ್ಲಿ ಒಂದು ಸೂಕ್ಷ್ಮವಾದ ವಿಷಯವನ್ನು ಸ್ಪಷ್ಟಪಡಿಸಿದ್ದಾರೆ.
ಏನದು?
ತಂದೆಯನ್ನು ಕೇವಲ ಸರ್ವಶಕ್ತಿವಂತ ಈಶ್ವರ ಎಂದು ತಿಳಿದರೆ ಸಾಲದು, ಅವರನ್ನು ಬೇಹದ್ದಿನ ತಂದೆ ಎಂದು ಸಂಬಂಧದಿಂದ ನೆನಪು ಮಾಡಿದಾಗ ಮಾತ್ರ ಬೇಹದ್ದಿನ ಆಸ್ತಿ ಅಂದ್ರೆ ವಿಶ್ವದ ರಾಜ್ಯಭಾಗ್ಯ ಸಿಗುತ್ತದೆ.
ಓಹ್, ಇದು ಬಹಳ ಮುಖ್ಯವಾದ ಅಂಶ.
ಅಧಿಕಾರ ಯಾವಾಗ್ಲೂ ಸಂಬಂಧದಲ್ಲಿ ಸಿಗುತ್ತೆ, ಕೇವಲ ಗುಣಗಾನ ಮಾಡೋದ್ರಿಂದಲ್ಲ, ಅಲ್ವಾ?
ನಿಜ. ಅಂದ್ರೆ ಒಬ್ಬ ರಾಜನನ್ನ ಮಹಾರಾಜ ಅಂತ ಹೊಗಳುವುದಕ್ಕೂ ನನ್ನ ತಂದೆ ಅಂತ ಅಧಿಕಾರದಿಂದ ಹೇಳುವುದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ.
ಖಂಡಿತ.
ತಂದೆ ಅಂತ ಅಂದಾಗ್ಲೇ ಆಸ್ತಿಯ ಹಕ್ಕು ಬರುತ್ತೆ. ಹಾಗಾಗಿಯೇ ಬಾಬಾ ತಂದೆ ಮತ್ತು ಆಸ್ತಿ ಎರಡನ್ನೂ ಜೊತೆಯಾಗಿ ನೆನಪು ಮಾಡಿ ಅಂತಾರೆ.
ಸರಿ,
ಈ ನೆನಪಿನ ಶಕ್ತಿಯಿಂದಲೇ ನಾವು ವಿಕಾರಗಳನ್ನು ಗೆಲ್ಲಲು ಸಾಧ್ಯ.
ಸರಿಯಾಗಿ ಹೇಳಿದಿರಿ. ನಮ್ಮ ಪುರುಷಾರ್ಥದ ಸ್ವರೂಪದ ಬಗ್ಗೆ ಮುರಳಿ ಇನ್ನೂ ಆಳವಾಗಿ ಹೇಳುತ್ತೆ. ನಮ್ಮದೆಲ್ಲವೂ ಗುಪ್ತವಾಗಿರಲು ಕಾರಣವೇನು? ಸ್ವತಃ ಪರಮಾತ್ಮನೇ ಒಬ್ಬ ಸಾಧಾರಣ ವೃದ್ಧ ತನುವಿನಲ್ಲಿ ಪ್ರವೇಶಿಸ್ತಾರೆ. ಅವರೇ ಅಷ್ಟು ಸರಳವಾಗಿರುವಾಗ ಅವರ ಮಕ್ಕಳಾದ ನಾವು ಆಡಂಬರ ತೋರಿಸುವುದು ಸರಿಯಲ್ಲ.
ನಿಜ. ಈ ಸರಳತೆಯೇ ನಮ್ಮ ಆಧ್ಯಾತ್ಮಿಕತೆಯ ಗುರುತು.
ಹೌದು.
ಇದು ಕೇಳಲು ಸರಳವಾಗಿದ್ದರೂ ಆಚರಣೆಯಲ್ಲಿ ತರಲು ಬಹಳ ಧೈರ್ಯ ಬೇಕು. ಯಾಕಂದ್ರೆ ಜಗತ್ತು ಹೊರಗಿನ ವ್ಯಕ್ತಿತ್ವಕ್ಕೆ ಬೆಲೆ ಕೊಡುತ್ತೆ.
ಹೌದು, ಹೊರಗಿನ ನೋಟಕ್ಕೆ.
ಆದರೆ ಇಲ್ಲಿ ಈ ಒಂದು ಜನ್ಮದ ಸರಳತೆ ಮತ್ತು ವಿಕಾರಗಳನ್ನು ಬಿಡುವ ಪರಿಶ್ರಮಕ್ಕೆ 21 ಜನ್ಮಗಳ ರಾಜ್ಯಭಾಗ್ಯದ ಪ್ರತಿಫಲ ಸಿಗುತ್ತೆ.
ಅದ್ಭುತ.
ಇದು ಆಧ್ಯಾತ್ಮಿಕ ಹೂಡಿಕೆಯ ಅತ್ಯುತ್ತಮ ಉದಾಹರಣೆ. ಮನುಷ್ಯರಿಂದ ದೇವತೆಯಾಗುವ ಈ ಪಾಠಶಾಲೆ ನಿಜಕ್ಕೂ ಅದ್ಭುತ.
ಹೌದು, ಈ ಪಾಠಶಾಲೆಯಲ್ಲಿ ನಾವು ಕಲಿಯಬೇಕಾದ ಮುಖ್ಯ ಪಾಠ ನಮ್ಮ ನಿಜವಾದ ಗುರುತು, ನಾವು ಯಾರು.
ನಾವು ಮೂಲದಲ್ಲಿ ಸತೋಪ್ರಧಾನ, ವಿಶ್ವದ ಮಾಲೀಕ ಆತ್ಮರಾಗಿದ್ದೆವು. ಈಗ ಮಾಯೆಯು ನಮ್ಮನ್ನು ಪತಿತರನ್ನಾಗಿ ನಮ್ಮ ಶಕ್ತಿಯನ್ನು ಮರೆಸಿದೆ.
ಸರಿ.
ನಾವು ಆದಿ ಸನಾತನ ದೇವಿದೇವತಾ ಧರ್ಮದವರು ಎಂಬ ಸ್ಮೃತಿಯಲ್ಲಿ ಇರುವುದೇ ನಮ್ಮನ್ನು ಮತ್ತೆ ಶ್ರೇಷ್ಠರನ್ನಾಗಿ ಮಾಡೋ ದಾರಿ.
ಆ ಸ್ಮೃತಿಯ ಜೊತೆಗೆ ಜ್ಞಾನದ ಸ್ಪಷ್ಟತೆಯೂ ಬೇಕು. ಉದಾಹರಣೆಗೆ ಮುರಳಿಯಲ್ಲಿ ಒಂದು ರಹಸ್ಯ ಇದೆ. ಸೂರ್ಯವಂಶಿ ರಾಜರಾಗಿದ್ದವರೇ,
ಅಂದ್ರೆ ಮೊದಲು ಪೂಜ್ಯರಾಗಿದ್ದವರು.
ಹೌದು, ಅವರೇ ನಂತರ 84 ಜನ್ಮಗಳ ಚಕ್ರದಲ್ಲಿ ಕೆಳಗಿಳಿದು ದ್ವಾಪರಯುಗದಲ್ಲಿ ಪೂಜಾರಿಗಳಾಗುತ್ತಾರೆ ಅನ್ನೋ ರಹಸ್ಯ.
ಓ ಹೌದು.
ಈ ಸಂಪೂರ್ಣ ಚಕ್ರದ ಜ್ಞಾನ ನಮ್ಮ ಬುದ್ಧಿಲಿದ್ದಾಗ ನಾವು ನಮ್ಮ ಮೂಲಸ್ಥಿತಿಯನ್ನು ಮರೆಯುವುದಿಲ್ಲ. ನಮ್ಮ ಪತನದ ಕಾರಣವೂ ತಿಳಿಯುತ್ತದೆ, ಏರುವ ದಾರಿಯೂ ಸ್ಪಷ್ಟವಾಗುತ್ತದೆ.
ಇನ್ನು ಈ ಏರುವ ಕಲೆ ಕಲಿಸಲು ಬರುವ ತಂದೆಯ ಪಾತ್ರದ ಬಗ್ಗೆಯೂ ಮುರಳಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ತಂದೆಯೇ ಸ್ವರ್ಗದ ರಚಯಿತ. ಅವರು ಎಲ್ಲೋ ದೂರದಲ್ಲಿ ಕುಳಿತು ಪ್ರೇರಣೆಯಿಂದ ಕೆಲಸ ಮಾಡುವುದಿಲ್ಲ. ಅವರು ಸ್ವತಃ ಈ ಭೂಮಿಗೆ ಬಂದು ಜ್ಞಾನ ನೀಡುತ್ತಾರೆ.
ಇದು ಬಹಳ ಮುಖ್ಯ.
ಅನೇಕರು ದೇವರು ಪ್ರೇರಣೆ ನೀಡ್ತಾನೆ ಎಂದು ಭಾವಿಸ್ತಾರೆ. ಆದರೆ ಬಾಬಾ ಹೇಳ್ತಾರೆ, ಪ್ರೇರಣೆ ಎಂಬ ಶಬ್ದವೇ ಇಲ್ಲ. ಒಬ್ಬ ಶಿಕ್ಷಕ ತರಗತಿಗೆ ಬಂದು ಪಾಠ ಮಾಡಬೇಕೇ ಹೊರತು.
ಮನೆಯಲ್ಲಿ ಕುಳಿತು ಪ್ರೇರಣೆ ನೀಡಿದರೆ ವಿದ್ಯಾರ್ಥಿ ಪಾಸಾಗುವುದಿಲ್ಲ.
ಅದೇ.
ಇದು ಬಹಳ ಪ್ರಾಯೋಗಿಕವಾದ ಮಾತು. ಹಾಗೆಯೇ ತಂದೆ ಯಾವಾಗ ಬರಬೇಕು, ಹೇಗೆ ಬರಬೇಕು ಎನ್ನುವುದು ಕೂಡ ಈ ವಿಶ್ವನಾಟಕದಲ್ಲಿ ನಿಗದಿಯಾಗಿದೆ ಅಲ್ವಾ?
ಹೌದು, ಡ್ರಾಮಾದಲ್ಲಿ ಫಿಕ್ಸ್ ಆಗಿದೆ.
ಯಾರೋ ಭಕ್ತಿಯಿಂದ ಕರೆದ ತಕ್ಷಣ ಅವರು ಬರುವುದಿಲ್ಲ. ಅವರದೇ ಆದ ನಿಗದಿತ ಸಮಯದಲ್ಲಿ, ಕಲ್ಪದ ಸಂಗಮ ಯುಗದಲ್ಲಿ ಭಕ್ತಿ ಮಾರ್ಗದ ಪಾತ್ರ ಮುಗಿದ ನಂತರ ಅವರು ಬರುತ್ತಾರೆ.
ಸರಿ.
ಅವರೇ ನಮಗೆ ಸತ್ಯನಾರಾಯಣನ ಕಥೆಯನ್ನು ತಿಳಿಸಿ ನಮ್ಮನ್ನು ನರನಿಂದ ನಾರಾಯಣನನ್ನಾಗಿ ಮಾಡುವವರು.
ಆ ನಾರಾಯಣನ ರಾಜ್ಯ ಅಂದ್ರೆ ಸತ್ಯಯುಗದ ವರ್ಣನೆ ಕೇಳೋದೇ ಒಂದು ಸುಖ. ಮುರಳಿಯಲ್ಲಿ ಹೇಳಿರುವಂತೆ ಆ ರಾಜ್ಯವು ಅಟಲ, ಅಡೋಲ ಮತ್ತು ಸ್ಥಿರವಾಗಿರುತ್ತದೆ.
ಅಟಲ, ಅಡೋಲ.
ಅಲ್ಲಿ ಒಂದೇ ಧರ್ಮ, ಒಂದೇ ಮತ, ಒಂದೇ ಭಾಷೆ, ಯಾವುದೇ ರೀತಿಯ ದ್ವಂದ್ವ, ದ್ವೈತವಿರೋದಿಲ್ಲ. ಅದು ಪರಿಪೂರ್ಣ ಅದ್ಭುತ ರಾಜ್ಯ.
ಅದ್ವೈತ ರಾಜ್ಯ.
ಹೌದು, ಅದ್ವೈತ ರಾಜ್ಯ. ಅಲ್ಲಿ ಯುದ್ಧ, ಅಶಾಂತಿ, ದ್ವೇಷದ ಮಾತಿಲ್ಲ. ಆ ರಾಜ್ಯವನ್ನು ಯಾರೂ ನಮ್ಮಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ.
ಈಗಿನ ಜಗತ್ತಿಗೆ ಹೋಲಿಸಿದರೆ ಅದು ಕಲ್ಪನೆಗೂ ಮೀರಿದಂಟಿದೆ. ಈಗ ಆ ಜ್ಞಾನ ಮತ್ತು ಭಕ್ತಿಯ ನಡುವಿನ ವ್ಯತ್ಯಾಸವನ್ನು ಬಾಬಾ ಸುಂದರವಾಗಿ ವಿವರಿಸಿದ್ದಾರೆ.
ಹೌದು.
ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಖರ್ಚು, ವಿಸ್ತಾರ ಮತ್ತು ಆಡಂಬರವಿದೆ. ದೊಡ್ಡ ದೊಡ್ಡ ಯಜ್ಞಗಳು, ತೀರ್ಥಯಾತ್ರೆಗಳು, ಗಾಯನ, ನೃತ್ಯ ಇವೆಲ್ಲವೂ ವಿಸ್ತಾರ ಅಲ್ವಾ?
ಹೌದು. ಬಾಬಾ ಒಂದು ಸುಂದರ ಉದಾಹರಣೆ ಕೊಡ್ತಾರೆ. ಒಂದು ಬೀಜ ಎಷ್ಟು ಚಿಕ್ಕದು, ಆದರೆ ಅದರಿಂದ ಹುಟ್ಟುವ ಮರ ಎಷ್ಟು ದೊಡ್ಡದು, ಅದರ ಎಲೆಗಳನ್ನು ಎಣಿಸಲು ಸಾಧ್ಯವಿಲ್ಲ.
ನಿಜ.
ಭಕ್ತಿ ಮಾರ್ಗವು ಆ ಮರದಂತೆ ವಿಸ್ತಾರವಾಗುತ್ತಾ ಹೋಗುತ್ತದೆ, ಆದರೆ ಜ್ಞಾನವು ಆ ಬೀಜದಂತೆ ಸಾರರೂಪವಾಗಿದೆ.
ಓಹೋ,
ಭಕ್ತಿಯು ಇಳಿಯುವ ಕಲೆಯಾದರೆ ಜ್ಞಾನವು ಏರುವ ಕಲೆಯಾಗಿದೆ. ಜ್ಞಾನದಿಂದ ನಮಗೆ 21 ಜನ್ಮಗಳ ಪ್ರಾಪ್ತಿಯಾಗುತ್ತದೆ.
ಅದ್ಭುತ. ಅಂತಿಮವಾಗಿ ಸಮಯ ಮತ್ತು ನಾಟಕದ ಬಗ್ಗೆ ಹೇಳುತ್ತಾ, ವಿನಾಶದ ಬಗ್ಗೆ ಭಯಪಡುವ ಅವಶ್ಯಕತೆ ಇಲ್ಲ, ಅದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ಶಂಕರ ಕೇವಲ ನಿಮಿತ್ತ ಎಂದು ಬಾಬಾ ಧೈರ್ಯ ತುಂಬುತ್ತಾರೆ.
ಹೌದು.
5000 ವರ್ಷಗಳ ನಂತರ ನಾವು ಪುನಃ ತಂದೆಯನ್ನು ಭೇಟಿಯಾಗಿದ್ದೇವೆ. ಇದೇ ಸಮಯದಲ್ಲಿ ಜನಕನಂತೆ ಸೆಕೆಂಡ್ನಲ್ಲಿ ಜೀವನ್ಮುಕ್ತಿ ಪಡೆಯುವ ಅವಕಾಶ ನಮಗೆ ಸಿಕ್ಕಿದೆ.
ಆ ಒಂದು ಸೆಕೆಂಡ್ ಅಂದ್ರೆ ನಾನು ಯಾರು ಮತ್ತು ನನ್ನ ತಂದೆ ಯಾರು ಎಂಬ ಅರಿವಿನ ಸೆಕೆಂಡ್.
ಅದೇ ಅಲ್ವಾ?
ಹೌದು, ಆ ಒಂದು ಕ್ಷಣದ ಅರಿವು ನಮ್ಮನ್ನು ಎಲ್ಲ ಬಂಧನಗಳಿಂದ, ದುಃಖಗಳಿಂದ ಮುಕ್ತಗೊಳಿಸುತ್ತದೆ. ಇಂದಿನ ಮುರಳಿಯ ಈ ಎಲ್ಲ ಅಂಶಗಳು ನಮ್ಮ ಗುಪ್ತ ಪುರುಷಾರ್ಥಕ್ಕೆ ಒಂದು ಸ್ಪಷ್ಟವಾದ ದಿಕ್ಕನ್ನು ತೋರಿಸುತ್ತಿವೆ.
ಹೌದು. ಈ ಜ್ಞಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಇಂದಿನ ಧಾರಣಾ ಅಂಶಗಳು ಸಹಾಯ ಮಾಡುತ್ತವೆ. ನಾನು ಓದುತ್ತೇನೆ.
ಖಂಡಿತ.
1. ಸದಾ ಈ ಸ್ಮೃತಿಯನ್ನಿಟ್ಟುಕೊಳ್ಳಬೇಕು. ನಾವು ಒಂದು ಮತ, ಒಂದು ರಾಜ್ಯ, ಒಂದು ಧರ್ಮದ ಸ್ಥಾಪನೆಗೆ ನಿಮಿತ್ತರಾಗಿದ್ದೇವೆ. ಆದ್ದರಿಂದ ಏಕಮತವಾಗಿರಬೇಕಾಗಿದೆ. 2. ಸ್ವಯಂಗೆ ರಾಜ್ಯ ತಿಲಕವನ್ನು ಇಟ್ಟುಕೊಳ್ಳಲು ವಿಕಾರಗಳನ್ನು ಬಿಡುವ ಪರಿಶ್ರಮ ಪಡಬೇಕಾಗಿದೆ. ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡಬೇಕಾಗಿದೆ.
ಇಲ್ಲಿ ಮೊದಲನೇ ಅಂಶ ಏಕಮತ ಬಹಳ ಶಕ್ತಿಶಾಲಿಯಾದದ್ದು. ಹೇಗೆ ಅಂದ್ರೆ, ಒಂದು ಇಟ್ಟಿಗೆಯನ್ನು ಇನ್ನೊಂದು ಇಟ್ಟಿಗೆಯ ಮೇಲೆ ಇಟ್ಟು ದೊಡ್ಡ ಕಟ್ಟಡ ಕಟ್ಟುವಾಗ ಎಲ್ಲವೂ ಒಂದೇ ಸಾಲಿನಲ್ಲಿರಬೇಕು.
ಸರಿ.
ಒಂದು ಹೆಚ್ಚು ಕಡಿಮೆ ಆದರೂ ಗೋಡೆ ಡೊಂಕಾಗ್ತದೆ. ಹಾಗೆಯೇ ವಿಶ್ವರಾಜ್ಯವನ್ನು ಸ್ಥಾಪನೆ ಮಾಡುವಾಗ ಎಲ್ಲರ ಮತ, ಎಲ್ಲರ ಸಂಕಲ್ಪ ಒಂದೇ ಆಗಿರಬೇಕು.
ಭಿನ್ನಾಭಿಪ್ರಾಯಗಳಿದ್ದಲೇ ಸ್ಥಾಪನೆ ಸಾಧ್ಯವಿಲ್ಲ.
ಖಂಡಿತ ಸಾಧ್ಯವಿಲ್ಲ. ಎರಡನೆಯದಾಗಿ, ವಿಕಾರಗಳನ್ನು ಬಿಡುವುದೇ ನಿಜವಾದ ಪರಿಶ್ರಮ ಮತ್ತು ಜ್ಞಾನವೆಂಬ ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡುವುದೇ ಆ ಪರಿಶ್ರಮದಲ್ಲಿ ಸಫಲವಾಗುವ ದಾರಿ ಎಂದು ಪುನಃ ನೆನಪಿಸಿದ್ದಾರೆ.
ಅದ್ಭುತವಾಗಿದೆ. ಈಗ ಇಂದಿನ ವರದಾನದ ಕಡೆಗೆ ಗಮನ ಹರಿಸೋಣ.
ವರದಾನ: ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ನಾಲ್ಕೂ ಕಡೆಯ ಸೇವೆಗಳನ್ನು ನಿರ್ವಹಿಸುವಂತಹ ಸಿದ್ಧಿ ಸ್ವರೂಪ ಭವ.
ಈ ವರದಾನದ ವಿವರಣೆಯಲ್ಲಿ ವೈರ್ಲೆಸ್ ಸೆಟ್ ಎಂಬ ರೂಪಕವನ್ನು ಬಳಸಲಾಗಿದೆ. ಇದು ಬಹಳ ಕುತೂಹಲಕಾರಿಯಾಗಿದೆ.
ಹೌದು.
ಅಂದ್ರೆ ಅಂತಿಮ ಸಮಯದಲ್ಲಿ ಫೋನ್, ಇಂಟರ್ನೆಟ್ಟಿನಂತಹ ಭೌತಿಕ ಸಾಧನಗಳು ಕೆಲಸ ಮಾಡದಿದ್ದಾಗ ನಾವು ನಮ್ಮ ಸಂಕಲ್ಪ ಶಕ್ತಿಯ ಮೂಲಕವೇ ಸೇವೆ ಮಾಡಬೇಕಾಗ್ತದೆ ಅಂತ.
ಸರಿ.
ನಮ್ಮ ಮನಸ್ಸೇ ಆ ವೈರ್ಲೆಸ್ ಸೆಟ್ ಆಗ್ಬಿಡುತ್ತೆ.
ಹೌದು, ಅದಕ್ಕಾಗಿ ನಮ್ಮ ಮನಸ್ಸು ಮತ್ತು ಬುದ್ಧಿ ಸಂಪೂರ್ಣವಾಗಿ ಶುದ್ಧವಾಗಿರಬೇಕು. ಕರ್ಮದ ಹಳೆಯ ಲೆಕ್ಕಾಚಾರಗಳಿಂದ ಮುಕ್ತವಾಗಿರಬೇಕು. ಆ ಸ್ಥಿತಿಯನ್ನೇ ಕರ್ಮಾತೀತ ಸ್ಥಿತಿಯನ್ನೋದು.
ಕರ್ಮಾತೀತ ಸ್ಥಿತಿ ಎಂದರೆ ಕರ್ಮ ಮಾಡದೇ ಇರುವುದಲ್ಲ.
ಅಲ್ಲವೇ ಅಲ್ಲ, ಬದಲಿಗೆ ಕರ್ಮದ ಬಂಧನಕ್ಕೆ ಸಿಲುಕದೆ ಸಾಕ್ಷಿಯಾಗಿ ಕರ್ಮ ಮಾಡುವುದು.
ಓ,
ಆ ಸ್ಥಿತಿಯಲ್ಲಿ ನಮ್ಮ ಸಂಕಲ್ಪಗಳು ಅತ್ಯಂತ ಶಕ್ತಿಶಾಲಿಯಾಗಿರುತ್ತವೆ ಮತ್ತು ಜಗತ್ತಿನ ಯಾವುದೇ ಮೂಲೆಗೆ ಶಕ್ತಿ ಮತ್ತು ಶಾಂತಿಯ ಸಂದೇಶವನ್ನು ಕಳುಹಿಸಬಹುದು. ಈಗಿನಿಂದಲೇ ಆ ಅಭ್ಯಾಸ ಮಾಡಬೇಕು.
ಈ ಚಿಂತನೆಯೇ ಬಹಳ ಶಕ್ತಿಶಾಲಿಯಾಗಿದೆ. ಈಗ ಇಂದಿನ ಸ್ಲೋಗನ್ ನೋಡೋಣ.
ಪರಮಾತ್ಮನ ಪ್ರೀತಿಯ ಪಾಲನೆಯ ಸ್ವರೂಪ ತಮ್ಮ ಸಹಜಯೋಗಿ ಜೀವನವಾಗಿದೆ.
ಈ ಸ್ಲೋಗನ್ ಎಷ್ಟು ಸರಳ ಮತ್ತು ಸುಂದರವಾಗಿದೆ ನೋಡಿ. ನಾವು ಕಷ್ಟಪಟ್ಟು ಯೋಗ ಮಾಡುತ್ತಿದ್ದೇವೆ, ತ್ಯಾಗ ಮಾಡುತ್ತಿದ್ದೇವೆ ಎಂದು ಜಗತ್ತಿಗೆ ತೋರಿಸ್ಬೇಕಾಗಿಲ್ಲ. ನಮ್ಮ ಜೀವನವೇ ಒಂದು ಸಹಜ ಯೋಗವಾಗಬೇಕು. ನಮ್ಮ ನಡಿಗೆ, ನುಡಿ, ದೃಷ್ಟಿ, ನಮ್ಮ ವ್ಯವಹರಿಸುವ ರೀತಿ ಎಲ್ಲದರಲ್ಲೂ ಆ ಪರಮಾತ್ಮನ ಪ್ರೀತಿ ಮತ್ತು ಪಾಲನೆ ಸಹಜವಾಗಿ ವ್ಯಕ್ತವಾಗಬೇಕು.
ನಮ್ಮ ಜೀವನವೇ ಅವರಿಗೆ ಒಂದು ಕನ್ನಡಿಯಾಗಬೇಕು.
ಖಂಡಿತ.
ಬಹಳ ಸುಂದರವಾದ ಭಾವನೆ. ಕೊನೆಯದಾಗಿ ಇಂದಿನ ಅವ್ಯಕ್ತ ಸೂಚನೆಯನ್ನು ನೋಡೋಣ.
ಅವ್ಯಕ್ತ ಸೂಚನೆ: ಏಕತೆ ಮತ್ತು ವಿಶ್ವಾಸದ ಗುಣಲಕ್ಷಣಗಳ ಮೂಲಕ ಸಫಲತಾ ಸಂಪನ್ನರಾಗಿರಿ. ಪ್ರತಿಯೊಬ್ಬರೂ ಸಂಸ್ಕಾರಗಳನ್ನು ಮಿಲನ ಮಾಡುವ ಏಕತೆ ಮತ್ತು ಒಬ್ಬರಿಗೊಬ್ಬರಲ್ಲಿ ವಿಶ್ವಾಸವಿಟ್ಟು ಎಲ್ಲರನ್ನೂ ಸಂತುಷ್ಟರನ್ನಾಗಿ ಮಾಡಬೇಕು. ಈ ಎರಡು ಮಾತುಗಳು ಗಮನದಲ್ಲಿದ್ದರೆ ತಂದೆಯ ಪ್ರತ್ಯಕ್ಷತೆಯಾಗುತ್ತದೆ.
ಯಾವುದೇ ಸಂಘಟನೆಯ ಯಶಸ್ಸಿಗೆ ಈ ಎರಡು ಗುಣಗಳು ಅಡಿಪಾಯ. ನಮ್ಮ ಆಧ್ಯಾತ್ಮಿಕ ಪರಿವಾರಕ್ಕೂ ಇದಷ್ಟೇ ಮುಖ್ಯ ಅಲ್ವಾ?
ಖಂಡಿತ.
ಏಕತೆ ಅಂದ್ರೆ ಎಲ್ಲರ ಸಂಸ್ಕಾರಗಳನ್ನು ಅರಿತು ಹೊಂದಿಕೊಂಡು ಹೋಗುವುದು. ವಿಶ್ವಾಸ ಅಂದ್ರೆ ಪರಸ್ಪರರ ಮೇಲೆ ನಂಬಿಕೆ ಇಡುವುದು.
ಹೌದು.
Gupta Purushartha ಮಾಡುವಾಗ ಹೊರಗಿನಿಂದ ಯಾರೂ ನಮ್ಮನ್ನು ಪ್ರೋತ್ಸಾಹಿಸುವುದಿಲ್ಲ. ಆಗ ನಮಗೆ ನಮ್ಮೊಳಗಿನ ಏಕತೆ ಮತ್ತು ಪರಸ್ಪರ ವಿಶ್ವಾಸವೇ ದೊಡ್ಡ ಶಕ್ತಿಯಾಗ್ತದೆ.
ಖಂಡಿತ.
ಇಂದಿನ ಮಂಥನವು ನಮ್ಮ ಗುಪ್ತ ಪುರುಷಾರ್ಥದ ಮಹತ್ವ ಮತ್ತು ಸ್ವರೂಪವನ್ನು ಬಹಳ ಸ್ಪಷ್ಟಪಡಿಸಿದೆ. ಈಗ ಈ ಜ್ಞಾನದ ಅಂಶಗಳನ್ನು ನಮ್ಮ ಅನುಭವವಾಗಿ ಮಾಡಿಕೊಳ್ಳಲು ಕೆಲವು ಶ್ರೇಷ್ಠ ಸ್ವಮಾನಗಳ ಅಭ್ಯಾಸ ಮಾಡೋಣ. ಧ್ಯಾನಸ್ಥ ಮತ್ತು ನಿಧಾನವಾದ ಧ್ವನಿಯಲ್ಲಿ, ನಾನು Gupta Purushartha ಮಾಡಿ ವಿಶ್ವದ ರಾಜ್ಯಭಾಗ್ಯ ಪಡೆಯುವ ರಾಜ್ಯಾಧಿಕಾರಿ ಆತ್ಮ. ನಾನು ಏಕಮತ ಮತ್ತು ಏಕರಾಜ್ಯದಲ್ಲಿ ಸ್ಥಿತರಾಗಿರುವ ಅಟಲ ಅಡೋಲ ಆತ್ಮ. ನಾನು ವಿಕಾರಗಳ ಮೇಲೆ ವಿಜಯ ಪಡೆದು ಸ್ವಯಂ ರಾಜ್ಯ ತಿಲಕ ಇಟ್ಟುಕೊಳ್ಳುವ ವಿಜಯಿ ಆತ್ಮ. ನಾನು ಸದಾ ತಂದೆಯ ಶ್ರೀಮತದಂತೆ ನಡೆಯುವ ಆಜ್ಞಾಕಾರಿ ಆತ್ಮ. ನಾನು ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಪಡೆಯುವ ಅಧಿಕಾರಿಯುಳ್ಳ ಶ್ರೇಷ್ಠ ಆತ್ಮ. ನಾನು ಆದಿ ಸನಾತನ ದೇವಿ ದೇವತಾ ಧರ್ಮದ ಪವಿತ್ರ ಆತ್ಮ. ನಾನು ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತರಾಗಿರುವ ಸಿದ್ಧಿ ಸ್ವರೂಪ ಆತ್ಮ. ನಾನು ಪರಮಾತ್ಮನ ಪ್ರೀತಿಯ ಪಾಲನೆಯ ಪ್ರತ್ಯಕ್ಷ ಸ್ವರೂಪವಾಗಿರುವ ಸಹಜಯೋಗಿ ಆತ್ಮ. ನಾನು ಬಾಹ್ಯ ಆಡಂಬರದಿಂದ ಮುಕ್ತವಾಗಿರುವ ಮತ್ತು ಸತ್ಯಯುಗಿ ರಾಜಧಾನಿಯ ನಶೆಯಲ್ಲಿರುವ ಸರಳ ಆತ್ಮ.
ಓಂ ಶಾಂತಿ. ಈಗ ಇಂದಿನ ಮಂಥನದ ಸಾರಾಂಶವಾಗಿ 7 ಪ್ರಮುಖ ಅಂಶಗಳನ್ನು ನೋಡೋಣ. 1. ಸರಿಯಾದ ನೆನಪು. ನಾವು ಬಾಬಾರವರನ್ನು ಕೇವಲ ಈಶ್ವರ ಎಂದು ಕರೆಯದೆ ಪರಮಪಿತ ಎಂದು ಸಂಬಂಧ ಜೋಡಿಸಿ ನೆನಪು ಮಾಡಬೇಕು. ಆಗ ಮಾತ್ರ ನಮಗೆ ಆಸ್ತಿ ಅಥವಾ ವಿಶ್ವದ ರಾಜ್ಯಭಾಗ್ಯದ ಅಧಿಕಾರ ಸಿಗುತ್ತದೆ.
2. ಮುಖ್ಯ ಪುರುಷಾರ್ಥ.
ಪಂಚವಿಕಾರಗಳೇ ನಮ್ಮನ್ನು ಭ್ರಷ್ಟರನ್ನಾಗಿ ಮಾಡಿವೆ. ಈ ಒಂದೇ ಜನ್ಮದಲ್ಲಿ ಈ ವಿಕಾರಗಳನ್ನು ಬಿಡುವ ಪರಿಶ್ರಮ ಪಡುವುದೇ ನಮ್ಮ ಮುಖ್ಯ ಪುರುಷಾರ್ಥವಾಗಿದೆ. ಇದೇ ನಮಗೆ ರಾಜ್ಯ ತಿಲಕವನ್ನು ನೀಡುತ್ತದೆ.
3. ಸರಳತೆ. ನಮ್ಮ ರಾಜ್ಯ ಮತ್ತು ಪದವಿ ಈಗ ಗುಪ್ತವಾಗಿದೆ. ಆದ್ದರಿಂದ ನಾವು ಯಾವುದೇ ಬಾಹ್ಯ ಆಡಂಬರ ಮಾಡಬಾರದು. ಸಾಧಾರಣವಾಗಿದ್ದುಕೊಂಡು ಹೊಸ ಪ್ರಪಂಚದ ನಶೆಯಲ್ಲಿರಬೇಕು.
4. ಆತ್ಮಿಕ ಗುರುತು. ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮಗಳು. ನಮ್ಮದು ಪವಿತ್ರ ಪ್ರವೃತ್ತಿ ಮಾರ್ಗವಾಗಿದೆ ಎಂಬ ಶ್ರೇಷ್ಠ ಸ್ಮೃತಿಯಲ್ಲಿ ನಾವಿರಬೇಕು.
5. ವರದಾನ. ಅಂತಿಮ ಸಮಯದಲ್ಲಿ ಸೇವೆ ಮಾಡಲು ನಾವು ವೈರ್ಲೆಸ್ ಸೆಟ್ ಆಗಬೇಕು. ಅಂದ್ರೆ ಸಂಕಲ್ಪ ಸಿದ್ಧಿಯ ಮೂಲಕ ಸೇವೆ ಮಾಡಲು ಕರ್ಮಾತೀತ ಸ್ಥಿತಿಯನ್ನು ಅಭ್ಯಾಸ ಮಾಡಬೇಕು.
6. ಸ್ಲೋಗನ್. ನಮ್ಮ ಜೀವನವು ಸಹಜ ಯೋಗಿ ಜೀವನವಾಗಿದ್ದರೆ ಅದು ಪರಮಾತ್ಮನ ಪ್ರೀತಿಯ ಪಾಲನೆಯನ್ನು ಜಗತ್ತಿಗೆ ತೋರಿಸುವ ಕನ್ನಡಿಯಾಗುತ್ತದೆ.
7. ಅವ್ಯಕ್ತ ಸೂಚನೆ. ಸಂಘಟನೆಯಲ್ಲಿ ಸಫಲತೆ ಪಡೆಯಲು ಎರಡು ಗುಣಗಳು ಬೇಕು. ಒಂದು ಏಕತೆ ಮತ್ತು ಇನ್ನೊಂದು ಪರಸ್ಪರ ವಿಶ್ವಾಸ.
ಇಂದಿನ ಮಂಥನದಿಂದ ಒಂದು ವಿಷಯ ಸ್ಪಷ್ಟವಾಯಿತು. ಜಗತ್ತು ಯಶಸ್ಸನ್ನು ಹೊರಗಿನ ಸಾಧನೆಗಳಲ್ಲಿ ಅಳೆಯುತ್ತದೆ. ಆದರೆ ನಿಜವಾದ ಶ್ರೇಷ್ಠ ಯಶಸ್ಸು ಒಳಗಿನ ಪರಿವರ್ತನೆಯಿಂದ, ಗುಪ್ತ ಪುರುಷಾರ್ಥದಿಂದ ಸಿಗುತ್ತದೆ.
ಖಂಡಿತ.
ಆಂತರಿಕವಾಗಿ ಶ್ರೀಮಂತರಾದಾಗ ಬಾಹ್ಯ ಜಗತ್ತು ತಾನಾಗಿಯೇ ನಮ್ಮದಾಗುತ್ತದೆ. ಈ ಒಂದು ಚಿಂತನೆಯೊಂದಿಗೆ ನಮ್ಮ ಇಂದಿನ ದಿನವೊಂದು ಕಳೆಯೋಣ.
ಓಂ ಶಾಂತಿ. ನಾನು ಆತ್ಮ. ಈ ಹಣೆಯ ಮಧ್ಯದಲ್ಲಿ ಹೊಳೆಯುವ ದಿವ್ಯ ಚೈತನ್ಯ ಶಕ್ತಿ. ಹೊರನೋಟಕ್ಕೆ ನಾನು ಎಷ್ಟು ಸಾಧಾರಣವಾಗಿದ್ದೇನೆಯೋ ಅಂತರಂಗದಲ್ಲಿ ಅಷ್ಟೇ ಶ್ರೇಷ್ಠವಾಗಿದ್ದೇನೆ. ಇದೇ ನನ್ನ Gupta Purushartha. ಇಡೀ ಜಗತ್ತು ಆಡಂಬರ ಮತ್ತು ತೋರಿಸಿಕೊಳ್ಳುವಿಕೆಯಲ್ಲಿ ಮುಳುಗಿದೆ. ಆದರೆ ನಾನು ನನ್ನ ಪ್ರೀತಿಯ ಶಿವಬಾಬಾರವರ ಛತ್ರಛಾಯೆಯಲ್ಲಿ ಅತ್ಯಂತ ಸರಳವಾಗಿ ಜೀವಿಸುತ್ತಿದ್ದೇನೆ. ನನ್ನ ತಂದೆ ಶಿವಬಾಬಾ ಕೂಡ ಸಾಧಾರಣ ತನುವಿನಲ್ಲಿ ಬಂದಿದ್ದಾರೆ. ಅವರಿಗೆ ನನ್ನ ಹೊರಗಿನ ಆಡಂಬರ ಬೇಕಾಗಿಲ್ಲ. ಅವರು ಪ್ರೀತಿಸುವುದು ನನ್ನಲ್ಲಿರುವ ಸತ್ಯತೆ ಮತ್ತು ಸರಳತೆಯನ್ನು. ನಾನು ಹೊರಗಿನ ಪ್ರಪಂಚಕ್ಕೆ ಸಾಮಾನ್ಯ ವ್ಯಕ್ತಿಯಾಗಿ ಕಾಣಬಹುದು, ಆದರೆ ಒಳಗಿನಿಂದ ನಾನು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆಯುತ್ತಿದ್ದೇನೆ. ನನ್ನ ನಿಜವಾದ ಶೃಂಗಾರ ಅಥವಾ ಪರಿಶ್ರಮ ಹೊರಗಿನ ಅಲಂಕಾರದಲ್ಲಿಲ್ಲ. ನನ್ನ ನಿಜವಾದ ವಿಜಯ ಒಳಗಿರುವ ಪಂಚವಿಕಾರಗಳನ್ನು ಗೆಲ್ಲುವುದರಲ್ಲಿದೆ. ಯಾವಾಗ ನಾನು ಹೊರಗಿನ ಶಬ್ದ ಮತ್ತು ಆಕರ್ಷಣೆಯಿಂದ ಮುಕ್ತನಾಗುತ್ತೇನೋ ಆಗ ನಾನು ಒಂದು ಶಕ್ತಿಶಾಲಿ ವೈರ್ಲೆಸ್ ಸೆಟ್ ಆಗುತ್ತೇನೆ. ಬಾಬಾರವರ ಜೊತೆ ನನ್ನ ಕನೆಕ್ಷನ್ ಜೋಡಣೆಯಾಗಿದೆ. ಈಗ ನಾನು ಕರ್ಮಾತೀತ ಸ್ಥಿತಿಯ ಅಭ್ಯಾಸ ಮಾಡುತ್ತಿದ್ದೇನೆ. ಭೌತಿಕ ಸಾಧನಗಳು ನಿಂತುಹೋದರೂ ನನ್ನ ಶ್ರೇಷ್ಠವಾದ ಸಂಕಲ್ಪ ಸಿದ್ಧಿಯ ಮೂಲಕ ನಾನು ವಿಶ್ವದ ಮೂಲೆ ಮೂಲೆಯಲ್ಲಿರುವ ಆತ್ಮಗಳಿಗೆ ಶಾಂತಿ ಮತ್ತು ಶಕ್ತಿಯನ್ನು ತಲುಪಿಸುತ್ತಿದ್ದೇನೆ. ನಾನು ಬಾಬಾರವರ ಪ್ರೀತಿಯಲ್ಲಿ ಹಗುರವಾಗಿರುವ ಗುಪ್ತವಾಗಿ ಸೇವೆ ಮಾಡುವ ಶ್ರೇಷ್ಠ ಯೋಗಿ. ಓಂ ಶಾಂತಿ, ಓಂ ಶಾಂತಿ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಾಮಾನದಲ್ಲಿ ಸ್ಥಿತರಾಗೋಣ, ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೇದು. ಓಂ ಶಾಂತಿ.